ಹೆಚ್ಚಿನ ಮಾತು ಬಳಸದೆ ಕಾಂತಪ್ಪನವರು ಬಿಸ್ಕೆಟ್ ಕಾಫಿ ಮುಗಿಸುವ ಹೊತ್ತಿಗೆ ರಾಯರು ಕಾಫಿ ಕುಡಿದಿದ್ರು. ಕೇಶವ ಮಾತ್ರ ಕುತೂಹಲದಿಂದಿದ್ದ. ಆ ಸಮಯದಲ್ಲಿ ಕಾಂತಪ್ಪನವರು ತಮ್ಮ ಕೈಚೀಲದಿಂದ ಪತ್ರ ಒಂದನ್ನು ತೆಗೆದು ಕೃಷ್ಣರಾಯರಿಗೆ, ಇದು ನಿಮ್ಮ ಮಗ ಕೇಶವನ ಕೆಲಸದ ಆರ್ಡರ್, ಅವನು ನಾಳೆಯಿಂದಲೇ ಕೆಲಸಕ್ಕೆ ಹಾಜರಾಗಬೇಕು ಅಂತ ಹೇಳಿ ಆ ಪತ್ರವನ್ನು ಕೇಶವನಿಗೆ ಕೊಟ್ಟು, ಮಗು, ಈ ಪತ್ರ ದ್ವಿಪತ್ರಿಯಲ್ಲಿದೆ. ಮೊದಲನೆಯ ಪ್ರತಿ ನಿನ್ನದು, ಎರಡನೆಯದ ಪ್ರತಿಗೆ ನಿನ್ನ ಸಹಿ ಮಾಡಿ ನನಗೆ ಕೊಡು. ಭಗವಂತ ನಿನಗೆ ಸದಾಕಾಲ ಒಳ್ಳೆಯದನ್ನೇ ಮಾಡ್ತಿರಲಿ ಎನ್ನುವುದೇ ನಮ್ಮೆಲ್ಲರ ಆಶಯ ಬಯಕೆ ವಿವರಿಸಿದರು. ಕೆಲಸದ ಆರ್ಡರನ್ನು ತೆಗೆದುಕೊಂಡು ತನ್ನ ಕಣ್ಗಳಿಗೆ ಒತ್ತಿಕೊಂಡ ಕೇಶವ. ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ನಾಗಮ್ಮನವರು ಬಂದರು. ಅವರನ್ನು ಕಂಡ ನಾಗಪ್ಪನವರು, ಚೆನ್ನಾಗಿದ್ದೀರಮ್ಮ ಕೇಳಿದರು. ನಾನು ಚೆನ್ನಾಗಿದ್ದೀನಿ, ನೀವು ಮತ್ತು ನಿಮ್ಮ ಮನೆಯವರು ಹೇಗಿದ್ದೀರಾ? ತುಂಬ ದಿವಸವಾಯಿತು ನಿಮ್ಮ ಮನೆಯವರನ್ನು ಇಲ್ಲಿಗೆ ಕರ್ಕೊಂಡು ಬಂದು ಉತ್ತರಿಸಿದ್ರು ನಾಗಮ್ಮ. ಎಲ್ಲಮ್ಮ, ಪುರ್ಸೊತ್ತೇ ಆಗಲ್ಲ, ಆಫೀಸಿನ ದಿವಸಗಳಲ್ಲಿ ಬಿಡು ಇರೋಲ್ಲ, ರಜಾ ದಿನಗಳಲ್ಲಿ ಏನೇನೋ ಕಾರ್ಯಕ್ರಮಗಳು, ಹೀಗಾಗಿ ನಿಮ್ಮ ಮನೆಗೆ ಬರೋಕೆ ಆಗ್ತಾ ಇಲ್ಲ. ಸರೋಜ ಕೂಡ ಹೇಳ್ತಾನೆ ಇರ್ತಾಳೆ ನಿಮ್ಮ ಮನೆಗೆ ಬರಬೇಕು ಅಂತ, ಆದರೆ ಗಳಿಗೆನೇ ಕೂಡ ಬರ್ತಾ ಇಲ್ಲ. ಕಾಂತಪ್ಪನವರೇ, ನೀವು ನಮಗಾಗಿ ಎಷ್ಟು ಸಹಾಯ ಮಾಡ್ತಿದ್ದೀರಿ, ಅದಕ್ಕೆ ನಾವು ಕೃತಜ್ಞತರಾಗಿರಬೇಕು. ಏನಮ್ಮ, ನೀವು ಕೂಡ ರಾಯರ ಥರನೇ ಮಾತನಾಡ್ತೀರಿ. ನಮ್ಮ ನಮ್ಮಲ್ಲಿ ಆತ್ಮೀಯತೆ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಬೇಡಿ. ಆಗ ಮಾತಿಗೆ ಪ್ರವೇಶಿಸಿದ ಕೃಷ್ಣರಾಯರು, ಬಿಡಿ ಬಿಡಿ ಆ ಮಾತು ಕಾಂತಪ್ಪನವರೇ, ಕೇಶವನಿಗೆ ಬುದ್ಧಿ ಮಾತು ಹೇಳಿ ಅಂದರು. ನೋಡಪ್ಪ ಕೇಶವ, ಒಂದು ಮಾತು ಚೆನ್ನಾಗಿ ನೆನ್ಪಿಟ್ಕೊ. ಆಫೀಸ್ನಲ್ಲಿ ನಾವಿಬ್ಬರು ಅಪರಿಚಿತರಂತೆ ಇರಬೇಕು. ಅಂದರೆ ನಮ್ಮ ಸಂಬಂಧ ಕೇವಲ ಆಫೀಸ್ ಕೆಲಸಗಳಿಗೆ ಮಾತ್ರ. ಅಂದರೆ ಅಲ್ಲಿ ನೀನು ಸಲಿಗೆ ತೋರಿಸ್ಕೂಡ್ದು, ಏಕೆಂದರೆ ಆಫೀಸ್ನ ಉಳಿದ ಕೆಲಸಗಾರರು ತಪ್ಪಾಗಿ ತಿಳ್ಕೊತಾರೆ. ಆಫೀಸಿನಿಂದಾಚೆ ನಮ್ಮ ನಮ್ಮ ಪ್ರೀತಿ ಎಂದಿನಂತಿರಲಿ. ಹೀಗಿದ್ರೆ ಉಳಿದ ನೌಕರರಿಗೆ ಒಂದು ಮಾದರಿಯಾಗುತ್ತೆ. ಅಂದರೆ ಆಫೀಸ್ನಲ್ಲಿ ನನ್ನ ಜೊತೆ ಸಲಿಗೆ ಬೇಡ. ಆಮೇಲೆ ನಿನಗೆ ವಹಿಸಿದ ಕೆಲಸವನ್ನು ಶ್ರದ್ಧೆಯಿಂದ ಮಾಡು. ಗೊತ್ತಿಲ್ಲದ ವಿಷಯವನ್ನು ಧೈರ್ಯವಾಗಿ ಕೇಳಿ ತಿಳಿದುಕೋ. ನಿನ್ನ ಸೆಕ್ಷನ್ ಮುಖ್ಯಸ್ಥರನ್ನಾಗಲಿ ಅಥವಾ ನನ್ನ ಹತ್ತಿರವಾಗಲಿ ತಿಳಿಯದ ವಿಷಯವನ್ನು ಪ್ರಸ್ತಾಪ ಮಾಡಿ ಸಮಾಧಾನ ಪಡೆದುಕೋ. ನಿನ್ನ ಕೆಲಸದಲ್ಲಿ ಅಚ್ಚುಕಟ್ಟಿರಲಿ. ಇದನ್ನು ಸಾಹೇಬರು ನಿರೀಕ್ಷಿಸ್ತಾ ಇರ್ತಾರೆ. ಜೊತೆಗೆ ನಿನ್ನ ಪುರೋಭಿವೃದ್ಧಿಗೆ ಇದು ಸಹಕಾರಿ. ಸಾಹೇಬರು ಇದನ್ನೇ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಹೆದರಬೇಡ, ಧೈರ್ಯವಾಗಿ ಕೆಲಸ ಮಾಡು, ಒಳ್ಳೆಯದಾಗತ್ತೆ. ಸುದೀರ್ಘ ಹಿತವಚನ ನೀಡಿದ ಕಾಂತಪ್ಪನವರಿಗೆ ಕೇಶವ ತನ್ನ ಅಭಿಪ್ರಾಯ ತಿಳಿಸುತ್ತಾ, ನಿಮ್ಮ ಮಾತುಗಳಿಗೆ ನಾನು ಬದ್ಧ.
ಕೆಲಸವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡುತ್ತೇನೆ, ನಿಮಗೆ ಭರವಸೆ ಕೊಡ್ತೀನಿ ಅಂದ್ಬಿಟ್ಟ. ಕೇಶವನ ಮಾತು ಕೇಳಿ ಎಲ್ಲರಿಗೂ ಸಂತೋಷವಾಯಿತು. ಆಗ ರಾಯರೆಂದರು, ಕೇಶವ, ನಿನಗೆ ಭಗವಂತನ ಅನುಗ್ರಹ ಸಿಕ್ಕಲಿ. ನಿಷ್ಪಕ್ಷಪಾತವಾಗಿ ನಿರ್ವಂಚನೆಯಿಂದ ಕೆಲಸ ಮಾಡು. ನೀನು ಮಾಡುವ ಕೆಲಸದಲ್ಲಿ ದೇವರನ್ನು ಕಾಣು. ಅದೇ ಆತನಿಗೆ ಮಾಡುವ ಪೂಜೆಯಾಗುತ್ತೆ. ಯಾವತ್ತೂ ಸುಳ್ಳು, ಮೋಸ, ವಂಚನೆಗಳಿಗೆ ದಾರಿ ಮಾಡಿಕೊಡ್ಬೇಡ. ನಿಯತ್ತು ಬಹಳ ಮುಖ್ಯ. ಇದರಿಂದ ನಿನಗೆ ತಾನಾಗಿಯೇ ಅಭಿವೃದ್ಧಿ ಸಿಕ್ಕುತ್ತೆ. ಸರಿ ಕಣಪ್ಪ, ನೀವು ಹೇಳಿದ ಹಾಗೆ ನಡ್ಕೊತೀನಿ ಅಂದ ಕೇಶವ ಕೆಲಸದ ಆರ್ಡರಿನ ದ್ವಿಪತ್ರಿಗೆ ತನ್ನ ಸಹಿ ಹಾಗೂ ದಿನಾಂಕವನ್ನು ನಮೂದಿಸಿ ಅದನ್ನು ಕಾಂತಪ್ಪನವರಿಗೆ ಹಸ್ತಾಂತರಿಸಿದ. ಅವರು ಖುಷಿಯಿಂದ ಕೇಶವನ ಬೆನ್ತಟ್ಟಿ, ನಾಳೆ ಬೆಳಗ್ಗೆ 9:45 ಹೊತ್ತಿಗೆ ಆಫೀಸ್ನಲ್ಲಿರು, ನಾನಿನ್ನು ಬರ್ತೀನಿ ಅಂತ ಹೇಳಿ ಹೊರಡಲು ಎದ್ರು. ಕೃಷ್ಣರಾಯರು ಮತ್ತು ನಾಗಮ್ಮ ಅತಿಥಿಯನ್ನು ಆತ್ಮೀಯವಾಗಿ ಬೀಳ್ಕೊಡುತ್ತಾ, ಹಾಗಾಗೆ ನಮ್ಮ ಮನೆಗೆ ಬರ್ತಾಯಿರಿ ಸಂಸಾರ ಸಮೇತ ಅನ್ನುವ ಆಹ್ವಾನವನ್ನು ನೀಡಿದರು. ಇದು ನನ್ನ ಮನೆಯೇ, ನಾನು ಮತ್ತು ಸರೋಜ ಆಗಾಗ್ಗೆ ಬರ್ತಾ ಇರ್ತೀವಿ. ಅದೇ ರೀತಿ ನೀವು ಕೂಡ ಕುಟುಂಬ ಸಮೇತ ನಮ್ಮ ಮನೆಗೆ ಬರ್ತಿರಬೇಕು. ಅಷ್ಟು ಹೇಳಿದ ಕಾಂತಪ್ಪನವರು ಅಲ್ಲಿಂದ ಹೊರಟರು. ಅತಿಥಿ ನಿರ್ಗಮಿಸಿದ ನಂತರ ನಾಗಮ್ಮನವರು, ಕೇಶವ, ಕೆಲಸದ ಆರ್ಡರ್ ತಗೊಂಡು ಬಾ, ದೇವರ ಹತ್ತಿರ ಇಟ್ಟು ಬೇಡ್ಕೊಳ್ಳೋಣ, ಜೊತೆಗೆ ದೀಪ ಹಚ್ಚೋಣ ಅಂದರು. ಕೇಶವನು ಖುಷಿಯಿಂದ ತಾಯಿಯ ಮಾತಿನಂತೆ ದೇವರ ಮನೆಗೆ ಬಂದು ನಾಗಮ್ಮನವರು ದೇವರ ಮುಂದೆ ಜ್ಯೋತಿ ಬೆಳಗಿಸಿದರು. ಮನೆಯವರೆಲ್ಲ ಭಗವಂತನನ್ನು ಪ್ರಾರ್ಥಿಸಿದರು. ಆಗ ಕೇಶವನು ಮನಸ್ಸಿನಲ್ಲಿದ್ದ ಒಂದು ಭಾವನೆ ತೇಲಿ ಬಂತು. ದೇವ್ರೆ, ನಾಳೆಯಿಂದ ಕೆಲಸಕ್ಕೆ ಹೋಗ್ತಿದ್ದೀನಿ, ಅದರಿಂದ ಮನೆಗೆ ಒಂದಿಷ್ಟು ಸಹಾಯವಾಗಲಿ. ವಯಸ್ಸಾಗ್ತಿರೋ ತಂದೆಯವರಿಗೆ ನಾನೊಂದು ಊರುಗೋಲಾಗುವಂತೆ ಅನುಗ್ರಹಿಸು. ಮನೆಯವರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಹುಸಿ ಮಾಡಬೇಡ. ಇದು ನನ್ನ ಕಳಕಳಿಯ ಪ್ರಾರ್ಥನೆ. ಪ್ರಾರ್ಥನೆಯ ನಂತರ ಅವನಿಗೆ ನೆಮ್ಮದಿ ಸಿಕ್ಕಿತು. ನಿಗದಿಯಾದಂತೆ ಮಾರನೆಯ ದಿವಸ ಕೇಶವ ಸರಿಯಾದ ಸಮಯಕ್ಕೆ ಸಹಕಾರ ಇಲಾಖೆಯ ಕೇಂದ್ರ ಕಚೇರಿಗೆ ಹೋಗಿ ಕಾಂತಪ್ಪನವರನ್ನು ಕಂಡು ವಂದಿಸಿದ. ಆಗ ಅವರೆಂದರು, ಕೇಶವ, ಇನ್ನೊಂದು ಡ್ಯೂಟಿ ರಿಪೋರ್ಟ್ ಬರೆದುಕೊಡಬೇಕು. ಹಾಗೆ ಮಾಡಿದ ಮೇಲೆ ನೀನು ಅಧಿಕೃತವಾಗಿ ಕೆಲಸಕ್ಕೆ ಸೇರಿದಂತೆ. ಸರ್, ಡ್ಯೂಟಿ ರಿಪೋರ್ಟ್ ಹೇಗೆ ಬರೆದುಕೊಡಬೇಕು? ನಾನು ಹೇಳ್ಕೊಡ್ತೀನಿ, ಕುತ್ಕೋ ಅನ್ನುತ್ತಾ ಕಾಂತಪ್ಪನವರು ಕೇಶವನಿಗೆ ಒಂದು ಬಿಳಿ ಹಾಳೆ ಕೊಟ್ಟು, ಬರಿ ಅಂದವರು ನಿಧಾನವಾಗಿ ರಿಪೋರ್ಟಿನ ಎಲ್ಲ ಬಗೆಯಲ್ಲಿ ಬರೆಸಿದ್ರು. ನಂತರ ಅದನ್ನು ಪರಿಶೀಲಿಸಿದ ಮೇಲೆ ಈಗ ನಿನ್ನ ರುಜು ಹಾಕಿಬಿಡು ಹೇಳಿದರು. ಕೇಶವ ಕಾಂತಪ್ಪನವರು ಹೇಳಿದಂತೆಯೇ ಮಾಡಿದ. ಅದಾದ ನಂತರ ಆಫೀಸಿನ ಹಾಜರಾತಿ ಪುಸ್ತಕದಲ್ಲಿ ಕೇಶವನ ಹೆಸರನ್ನು ಸೇರಿಸಿ, ನೋಡಪ್ಪ, ಪ್ರತಿನಿತ್ಯ ಹಾಜರಾತಿ ಪುಸ್ತಕದಲ್ಲಿ ಆಫೀಸಿಗೆ ಬಂದ ಕೂಡಲೇ ಮಾಡಬೇಕಾದ ಮೊದಲನೆಯ ಕೆಲಸವೆಂದರೆ ಈ ಹಾಜರಾತಿ ಪುಸ್ತಕದಲ್ಲಿ ನಿನ್ನ ಹೆಸರಿನ ಎದುರಿನಲ್ಲಿ ಸಹಿ ಮಾಡುವುದು. ರಜಾ ದಿನಗಳು ಹೊರತುಪಡಿಸಿ ಉಳಿದ ಎಲ್ಲ ದಿವಸಗಳಲ್ಲೂ ನಿನ್ನ ಸಹಿ ಕಡ್ಡಾಯ. ಇದು ನನ್ನ ಸಂಬಳಕ್ಕೆ ಪೂರಕವಾಗುತ್ತೆ ವಿವರಿಸಿದ್ರು. ಹಾಗಾದರೆ ರಜಾ ತಗೊಂಡ ದಿವಸಗಳು ಸಂಬಳ ಹಿಡಿದ್ಬಿಡ್ತಾರೆಯೇ? ಕೇಳಿದ ಕೇಶವ. ನಿನ್ನ ಹಕ್ಕಿನ ರಜಾಗಳಲ್ಲಿ ಸಂಬಳ ಸಿಗುತ್ತೆ. ಆದರೆ ಅನಧಿಕೃತವಾಗಿ ತಪ್ಪಿಸಿಕೊಂಡ ದಿನಗಳು ಸಂಬಳ ಗೋತ. ಹೀಗಾಗಿ ಯಾವತ್ತೂ ಅನಧಿಕೃತವಾಗಿ ತಪ್ಪಿಸಿಕೊಳ್ಬೇಡ. ಆಮೇಲೆ ನಿನ್ನ ಹಾಜರಾತಿ, ನಿನ್ನ ಕೆಲಸದಲ್ಲಿನ ಚುರುಕುತನ, ನೀನು ಆಫೀಸ್ನಲ್ಲಿ ನಡೆದುಕೊಳ್ಳುವ ರೀತಿ ಇವೆಲ್ಲವನ್ನೂ ಒಂದು ವರದಿಯಲ್ಲಿ ಸಾಹೇಬರೇ ಖುದ್ದಾಗಿ ಬರೀತಾರೆ. ವರದಿ ಚೆನ್ನಾಗಿದ್ದಷ್ಟು ನಿನ್ನ ಅನುಕೂಲ. ಈಗ ಹಾಜರಾತಿ ಪುಸ್ತಕದಲ್ಲಿ ರುಜು ಮಾಡು. ಕೇಶವ ಹಾಜರಾತಿ ಪುಸ್ತಕದಲ್ಲಿ ತನ್ನ ಸಹಿ ಮಾಡಿದ ನಂತರ ಕಾಂತಪ್ಪನವರು ಅವನ್ನ ಇಡೀ ಸಿಬ್ಬಂದಿ ವರ್ಗಕ್ಕೆ ಪರಿಚಯ ಮಾಡಿಕೊಟ್ರು. ಆಮೇಲೆ ಅವನು ಕುಳಿತುಕೊಳ್ಬೇಕಾದ ಸ್ಥಳಕ್ಕೆ ಬಂದು, ಇದೇ ನಿನ್ನ ಜಾಗ ಕಣಪ್ಪ, ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಡೆದರು. ಕೃಷ್ಣರಾಯರಿಗೆ ಕೆಲಸದಿಂದ ನಿವೃತ್ತಿಯಾಗುವ ಸಮಯ ಹತ್ತಿರ ಬರುತ್ತಿತ್ತು. ಈಗ ಅವರಿಗೆ ಮೊದಲಿನಷ್ಟು ದೈಹಿಕ ಶಕ್ತಿಯೂ ಇರಲಿಲ್ಲ, ಹಾಗೆಯೇ ನೆನಪಿನ ಶಕ್ತಿಯೂ ಕೂಡ. ನಾಗಮ್ಮನವರು ಮನೆ ಕೆಲಸದಿಂದ ವಿಶ್ರಾಂತಿ ಪಡೆಯಲು ಆಶಿಸುತ್ತಿದ್ದರು. ಮುಂಚಿನಂತೆ ಕೆಲಸ ಮಾಡಲು ಆಗುತ್ತಿರಲಿಲ್ಲ ಅವರಿಗೆ. ಕೇಶವನ ಆಫೀಸ್ ಕೆಲಸ ಭರದಿಂದ ಸಾಗುತ್ತಿತ್ತು. ಅವನು ಕೆಲಸದಲ್ಲಿ ನೈಪುಣ್ಯತೆಯನ್ನು ಸಾಧಿಸಿದ್ದ. ಸಹೋದ್ಯೋಗಿಗಳಿಗೆ ಅಚ್ಚುಮೆಚ್ಚಾಗಿದ್ದ. ಸಾಹೇಬರಂತೂ ಅವನ ಮೇಲೆ ಅಪಾರವಾದ ನಂಬಿಕೆಯನ್ನು ಇರಿಸಿಕೊಂಡಿದ್ರು. ಸಾಲದಕ್ಕೆ ಕಾಂತಪ್ಪನವರ ಜೊತೆ ಆಗಾಗ ವಿಚಾರ ವಿನಿಮಯ ಮಾಡುತ್ತಿದ್ರು ಕೇಶವನ ವಿಚಾರದಲ್ಲಿ. ಮಗನ ವಯಸ್ಸು ಏರುತ್ತಿರುವುದನ್ನು ಗಮನಿಸಿದ ನಾಗಮ್ಮನವರು ಒಂದು ದಿನ ಗಂಡನ ಜೊತೆ ಪ್ರಸ್ತಾಪ ಮಾಡಿದ್ರು. ರೀ, ಕೇಶವ ಈಗ ಹೇಗಾಗಿದ್ದಾನೆ ಗೊತ್ತಾ? ಚೆನ್ನಾಗಾಗಿದ್ದಾನೆ. ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಒಳ್ಳೆ ಹೆಸರು ತಗೊಂಡಿದ್ದಾನೆ ಆಫೀಸ್ನಲ್ಲಿ. ಇನ್ನೇನಾಗಬೇಕು ನಾಗು? ನಿಮಗೆ ಗೊತ್ತಿಲ್ವೇ? ಏನು? ಅವನ ವಯಸ್ಸೆಷ್ಟು ಗೊತ್ತು ತಾನೆ? ಈಗ 27ನೇ ವರ್ಷ. ಅದಕ್ಕೇನು? ಏನು ಮಾಡಬೇಕು ಅಂತ ನಿಮಗೆ ತಿಳಿಯದೆ?
ಮದುವೆ ಮಾಡಬೇಕು. ತಿಳಿದೇ ಏನು? ನನಗೂ ಜವಾಬ್ದಾರಿ ಇದೆ ನಾಗು. ನೀವು ಹೇಳ್ತಿದ್ರಿ ಗಂಡು ಮಕ್ಕಳಿಗೆ 30 ವರ್ಷದೊಳಗೆ ಮದುವೆ ಮಾಡಿಬಿಡಬೇಕು ಅಂತ, ನಂತರ ಅವರಿಗೆ ಬೆಲೆನೇ ಇರೋಲ್ಲ ಅಂತ ಹೇಳ್ತಿದ್ರಿ. ಕೇಶವನ ವಿಚಾರದಲ್ಲಿ ಏನು ಮಾಡ್ತಾ ಇದ್ದೀರಿ? ನನಗೆ ತಿಳಿದಿರೋರ ಹತ್ರ ವಿಷಯ ಪ್ರಸ್ತಾಪ ಮಾಡಿದ್ದೀನಿ. ಇನ್ನೂ ಫಲಿತಾಂಶ ಸಿಕ್ಕಿಲ್ಲ. ವಿಚಾರ ಗೊತ್ತಾದ ಕೂಡಲೇ ಮೊದಲು ತಿಳಿಸೋದು ನಿನಗೆ. ಆಮೇಲೆ ನೀನು ಪ್ರಯತ್ನ ಮಾಡು. ನಿನಗೆ ಪರಿಚಯದರಲ್ಲಿ ಯಾವ ಕಡೆಯಿಂದ ಅನುಕೂಲವಾದರೂ ಒಳ್ಳೆಯದು. ಏನಂತೀಯ? ನಾನು ಹೇಳಿದ್ದೀನಿ ನನ್ನ ಪರಿಚಯದವರ ಹತ್ರ. ಹಾಗಾದರೆ ಸರಿ, ಒಟ್ಟಿನಲ್ಲಿ ಕೇಶವನಿಗೆ ಅನುಕೂಲವಾದರೆ ಸಾಕು. ಅಂದಹಾಗೆ ಈ ವಿಚಾರದಲ್ಲಿ ಮಗರಾಯನ ಹತ್ರ ಮಾತಾಡಿದೀಯಾ? ಒಂದು ಸಲ ಪ್ರಯತ್ನ ಪಟ್ಟೆ, ಅವನು ಆಸಕ್ತಿ ತೋರಲಿಲ್ಲ. ನೀವು ಪ್ರಯತ್ನ ಪಟ್ಟಿದ್ದೀರಾ? ಇಲ್ಲ ನಾಗು, ನನ್ನ ಜೊತೆ ಅವನು ಬೆರೆಯೋದೇ ಇಲ್ಲ. ಅಪ್ಪನ ಕಂಡ್ರೆ ಗೌರವ, ಭಯ ಭಕ್ತಿ ಅಲ್ವೇ ಅಂತ ತಮಾಷೆ ಮಾಡಿದ್ರು ನಾಗಮ್ಮ. ಅದೇ ರೀತಿಯಲ್ಲೇ ತಾಯಿಯನ್ನು ಪೂಜ್ಯ ಭಾವನೆಯಿಂದ ನೋಡ್ತಾನೆ ತಾನೇ? ಮತ್ತೆ ಹಾಗೆ ನೋಡದಿದ್ದರೆ ಆದಿತೆ? ಮಕ್ಕಳಿಗೆ ತಂದೆಗಿಂತ ತಾಯಿಯ ಮೇಲೆ ಮಮತೆ ಜಾಸ್ತಿ. ಈ ವಿಷಯದಲ್ಲಿ ನಮ್ಮ ಮನೆಯಲ್ಲಿ ಚರ್ಚೆ ಯಾಕೆ? ಮೊದಲು ಮುಖ್ಯವಾದ ವಿಷಯಕ್ಕೆ ಬರೋಣ. ಕೃಷ್ಣರಾಯರು ಸಮ್ಮತಿಸಿ ಸುಮ್ಮನಾದರು. ಅದನ್ನು ಕಂಡು ನಾಗಮ್ಮನವರಿಗೆ ಸಮಾಧಾನವಾಯಿತು ತಾತ್ಕಾಲಿಕಕ್ಕೆ. ಒಂದು ವಾರ ಕಳೆಯುವ ಹೊತ್ತಿಗೆ ನಾಗಮ್ಮನವರ ಪ್ರಯತ್ನ ಫಲಕಾರಿಯಾದಂತೆ ಕಾಣಿಸಿತು. ಅವರ ಆತ್ಮೀಯ ಗೆಳತಿಯಾದ ಪಂಕಜಮ್ಮನವರು ಒಂದು ದಿವಸ ಮನೆಗೆ ಬಂದರು. ಅಪರೂಪಕ್ಕೆ ಬಂದ ಸ್ನೇಹಿತೆಯನ್ನು ಕಂಡ ನಾಗಮ್ಮ, ಓಹೋ ಬನ್ನಿ ಬನ್ನಿ ಕೂತ್ಕೊಳ್ಳಿ ಸ್ವಾಗತಿಸಿದರು. ಏನ್ರಿ ನಾಗಮ್ಮ, ಚೆನ್ನಾಗಿದ್ದೀರಾ? 3 ದಿವಸದಿಂದ ಬರಬೇಕು ಅಂತ ಅಂದ್ಕೊಳ್ತಾನೇ ಇದ್ದೆ, ಮನೆ ಕೆಲಸದಲ್ಲಿ ಆಗಲೇ ಇಲ್ಲ. ಪಂಕಜಮ್ಮ ಮಾತಿಗೆ ಪೀಠಿಕೆ ಹಾಕಿದ್ರು. ಹೌದೇನ್ರಿ, ಈಗ ಹೇಳಿ ವಿಶೇಷವೇನು? ನಮ್ಮ ಕಡೆ ಒಂದು ಸಂಬಂಧ ಇದೆ, ತಾಯಿ ಮಗಳು ಇದ್ದಾರೆ. ಯಾರ್ರೀ ಅವರು? ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವರ ಮಗಳು ಮಂಗಳ ಅಂತ. ಗಂಡನನ್ನು ಕಳ್ಕೊಂಡ ವಿಧವೆ, ನಮ್ಮ ಹಳ್ಳಿಯಲ್ಲೇ ಇದ್ದಾಳೆ, ಒಬ್ಬಳೆ ಮಗಳ ಜೊತೆಯಲ್ಲಿ. ಹಳ್ಳಿಯಲ್ಲಿ ಏನು ಮಾಡ್ತಾರೆ ಅವರು? ಗಂಡನ ಸಂಪಾದನೆಯಾದ 2 ಎಕರೆ ಜಮೀನಿದೆ, ಅದರಲ್ಲಿ ಬರೋ ಫಸಲಿನಿಂದ ತಾಯಿ ಮಗಳ ಜೀವನ ಮಾಡ್ತಿದ್ದಾರೆ. ನಮ್ಮ ಹಳ್ಳಿ ನಿಮಗೆ ಗೊತ್ತಲ್ಲ, ಅದು ಹೆಸರಿಗೆ ಹಳ್ಳಿನೇ ಹೊರತು ಬೇರೆ ವಿಷಯಗಳಲ್ಲಿ ತಾಲೂಕಿನ ಮುಖ್ಯ ಸ್ಥಳ. ಕಾಲೇಜಿದೆ, ವ್ಯಾಪಾರಕ್ಕೆ ಹೆಸರುವಾಸಿ. ಅದೆಲ್ಲ ನನಗೂ ಗೊತ್ತು ಪಂಕಜಮ್ಮನವರೇ. ಈಗ ವಿಷಯಕ್ಕೆ ಬನ್ನಿ. ಹುಡುಗಿ ಏನು ಓದಿದ್ದಾಳೆ? ನಮ್ಮ ಕೇಶವನಿಗೆ ವರ ಸೌಮ್ಯ ಇದೆಯಾ? ಇತ್ತೀಚೆಗೆ ನೀವು ಹುಡುಗಿನ ನೋಡಿದ್ದೀರಾ?
ಕೇಳಿ ನಾಗಮ್ಮ, ಪೂರ್ತಿ ಚರಿತ್ರೆನೇ ಹೇಳ್ಬಿಡ್ತೀನಿ. ಹುಡುಗಿ ಹೆಸರು ಅರುಂಧತಿ, ವಯಸ್ಸು 23 ನಡೀತಾ ಇದೆ. PUC ಮಾಡ್ಕೊಂಡಿದ್ದಾಳೆ. ಮುಂದೆ ಓದಬೇಕು ಅಂತ ಇದ್ಲು. ಅಷ್ಟರಲ್ಲಿ ಅವಳಪ್ಪ ತೀರ್ಕೊಂಡ್ರು. ಅಮ್ಮನ ಇಚ್ಛೆಯಂತೆ ಓದು ನಿಲ್ಲಿಸಿ ಮನೆ ಕೆಲಸದಲ್ಲಿ ತಾಯಿಗೆ ಸಹಾಯ ಮಾಡ್ತಿದ್ದಾಳೆ. ತುಂಬ ಚಟುವಟಿಕೆಯ ಹುಡುಗಿ. 15 ದಿವಸದ ಕೆಳಗೆ ಹಳ್ಳಿಗೆ ಹೋಗಿದ್ದೆ. ಆಗ ಅರುಂಧತಿನ ನೋಡಿ ಮಾತನಾಡಿಸಿ ಬಂದೆ. ಆವಾಗ ಮಂಗಳ ಹೇಳಿದ್ದು ಒಳ್ಳೆ ಸಂಬಂಧ ಇದ್ದರೆ ತಿಳಿಸಿ ಅಂತ. ನಿಮ್ಮ ಸಂಬಂಧದ ಬಗ್ಗೆ ಹೇಳಿದೆ. ಅವಳಿಗೆ ತುಂಬ ಸಂತೋಷವಾಯಿತು. ಜೊತೆಗೆ ಒಂದು ಮಾತು ಹೇಳಿದ್ಲು. ಏನಂತ ಹೇಳಿದ್ರು? ಬಡವರ ಮನೆ ಸಂಬಂಧನ ನಾಗಮ್ಮನವರು ಒಪ್ತಾರಂತೆಯೇ? ಪಂಕಜಮ್ಮ, ನಾವೇನು ಸಿರಿವಂತರಲ್ಲ, ಕಷ್ಟದಿಂದಲೇ ಬಂದಿದ್ದೀವಿ. ಈಗ ದೇವರು ಕಣ್ಬಿಟ್ಟು ನೋಡ್ತಿದ್ದಾನೆ ಅಷ್ಟೆ. ನಮಗೆ ಹಣಕಾಸಿನ ಸಿರಿವಂತಿಕೆಗಿಂತ ಹೃದಯ ಶ್ರೀಮಂತಿಕೆ ಇದ್ದರೆ ಸಾಕು. ನೀವು ಕೇಶವನನ್ನು ನೋಡಿದ್ದೀರಿ. ನಿಮ್ಮ ಅಭಿಪ್ರಾಯದಲ್ಲಿ ಹುಡುಗ ಹುಡುಗಿಗೆ ಸೌಮ್ಯ ಇದೆಯೇ? ಹ್ಞೂ ಕಣ್ರಿ, ಸೌಮ್ಯ ಇದ್ದಿದ್ದಕ್ಕೇನೆ ನಾನು ಮುಂದುವರಿಬೇಕು ಅಂತ ಹೇಳ್ತಾ ಇರೋದು. ಅರುಂಧತಿ ನಿಮ್ಮ ಮನೆಗೆ ಹೇಳು ಮಾಡಿಸಿದ ಹುಡುಗಿ, ನಿಮಗೆ ತಕ್ಕನಾದ ಸೊಸೆ. ಅವಳು ದೊಡ್ಡವರಿಗೆ ಗೌರವ ಕೊಡ್ತಾಳೆ, ಶ್ರದ್ಧೆ ಭಕ್ತಿಯಿಂದ ನಡ್ಕೊತಾಳೆ. ಇದು ನಾನು ನಿಮಗೆ ಅವಳ ಪರವಾಗಿ ಕೊಡೋ ಆಶ್ವಾಸನೆ. ನೀವು ಒಪ್ಪಿಗೆ ಕೊಟ್ಟರೆ ಹುಡುಗಿನ ಕರೆಸ್ತೀನಿ. ನಿಮ್ಮ ಮನೆಯವರೆಲ್ಲ ನೋಡಿ ಒಂದು ಅಭಿಪ್ರಾಯಕ್ಕೆ ಬನ್ನಿ. ನಿಮ್ಮ ಮಾತು ಸರಿಯಾಗಿ ಇದೆ ಪಂಕಜಮ್ಮ. ನಮ್ಮ ಯಜಮಾನ್ರನ್ನ ಹಾಗೂ ಮಗನನ್ನು ಒಂದು ಮಾತು ವಿಚಾರಿಸಿದ ಮೇಲೆ ನಿಮಗೆ ತಿಳಿಸ್ತೀನಿ. ಆಮೇಲೆ ಹುಡುಗಿನ ನೋಡೋ ಏರ್ಪಾಡು ಸರಿ ತಾನೇ? ಧಾರಾಳವಾಗಿ ಹಾಗೇ ಮಾಡಿ. ಮರೆತಿದ್ದೆ, ಅರುಂಧತಿ ಫೋಟೋ ತಂದಿದ್ದೀನಿ, ತಗೊಳ್ಳಿ ಅಂದ ಪಂಕಜಮ್ಮನವರು ಹುಡುಗಿಯ ಫೋಟೋವನ್ನು ನಾಗಮ್ಮನವರಿಗೆ ಹಸ್ತಾಂತರಿಸಿದರು. ಅರುಂಧತಿಯ ಫೋಟೋವನ್ನು ಸ್ವಲ್ಪ ಹೊತ್ತು ವೀಕ್ಷಿಸಿದ ನಾಗಮ್ಮನವರಿಗೆ ಆ ಹುಡುಗಿಯ ಬಗೆಗೆ ಸದಭಿಪ್ರಾಯ ಮೂಡಿತು. ಅವಳ ರೂಪು ನಿಲುವು ಅವರಿಗೆ ಹಿಡಿಸಿತು. ಫೋಟೋದಲ್ಲಿ ಸುಂದರವಾಗಿದ್ದಾಳೆ, ವಾಸ್ತವದಲ್ಲಿ ಹೇಗಿರಬಹುದು ಅನ್ನುವ ಅವರಲ್ಲಿ ಆ ಸಮಯದಲ್ಲಿ ಮೂಡಿತು. ನಾಗಮ್ಮನವರ ಮುಖದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿದ ಪಂಕಜಮ್ಮನವರು ಕೇಳಿದರು, ಬಾವಿ ಸೊಸೆ ಫೋಟೋದಲ್ಲಿ ತಲ್ಲೀನರಾಗ್ಬಿಟ್ರಾ ನಾಗಮ್ಮ? ಅವಳನ್ನು ನಿಜವಾಗಿ ನೋಡಬೇಕು ಅಂತ ಅನ್ನಿಸ್ತಿದೆಯಾ? ಹುಡುಗಿ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಫೋಟೋ ಅಲ್ಲಿ. ಅದಕ್ಕೆ ನಾಗಮ್ಮನವರ ಮಾತು ಮುಗಿದಿರಲಿಲ್ಲ. ಅಷ್ಟರಲ್ಲೇ ಪಂಕಜಮ್ಮನವರೇ ಹೇಳಿದರು, ನಿಜವಾಗ್ಲೂ ಅರುಂಧತಿ ಚೆನ್ನಾಗಿದ್ದಾಳೆ. ಅವಳನ್ನು ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಗೆಳತಿಯರ ಮಾತು ಮುಗಿಯಿತು. ಪಂಕಜಮ್ಮನವರು ಹೊರಟರು.
ಕೃಷ್ಣರಾಯರು ಮನೆಗೆ ಬಂದ ಮೇಲೆ ಅರುಂಧತಿಯ ಫೋಟೋ ನೋಡಿ, ಪರವಾಗಿಲ್ಲ ನಾಗು, ಹುಡುಗಿನ ಕರ್ಸೋಕೆ ಏರ್ಪಾಡು ಮಾಡು ಅಂತ ಅಭಿಪ್ರಾಯ ಕೊಟ್ಟರು. ಮದುವೆ ಎಂದರೆ ದೂರ ಸರಿಯುತ್ತಿದ್ದ ಕೇಶವ ಒಪ್ಪಿಗೆ ಕೂಡ ಸೂಚಿಸಿದ. ಹೀಗಾಗಿ ಕೇವಲ ಒಂದೇ ವಾರದಲ್ಲಿ ವಧು ಪರೀಕ್ಷೆಯೂ ಆಯಿತು. ಅರುಂಧತಿಯನ್ನು ಕೇಶವ ಮೆಚ್ಕೊಂಡ. ಮಂಗಳಾಳಿಗಂತೂ ಸ್ವರ್ಗವೇ ಸಿಕ್ಕಿದಂತಾಯಿತು. ಅವಳೆಂದ್ಲು, ನಿಮ್ಮನ್ನು ನಾನು ಹೇಗೆ ವರ್ಣಿಸಬೇಕೋ ತಿಳಿತಿಲ್ಲ. ಬಡವರ ಮನೆ ಹುಡುಗಿ ಒಂದು ಒಳ್ಳೆ ನೆಲೆ ತೋರಿಸಿದ್ರಿ. ನಮ್ಮ ಅರು ಪುಣ್ಯವಂತೆ. ಬಾವಿ ಬೀಗತಿಯ ಮಾತಿಗೆ ನಾಗಮ್ಮ, ಎಲ್ಲ ದೇವರ ನಿಯಮ ಕಣ್ರಿ, ನಮ್ಮನ್ನು ಹೊಗಳ್ಬೇಡಿ. ಅರುಂಧತಿ ನಮ್ಮ ಮನೆ ಸೊಸೆಯಾಗಿ ಬರೋದು ತುಂಬ ಇಷ್ಟ ಅಂದ್ಬಿಟ್ರು. ಅದುವರೆಗೂ ಸುಮ್ಮನಿದ್ದ ಕೃಷ್ಣರಾಯರು, ಏನಮ್ಮ ಮದುವೆ ಯಾವಾಗಿಟ್ಕೊಳ್ತೀರಿ? ಆದಷ್ಟು ಬೇಗ ಈ ಕೆಲಸ ನಡೆದರೆ ಸಂತೋಷ. ಈ ವಿಷಯದಲ್ಲಿ ಸಂಕೋಚವಿಲ್ಲದೆ ಹೇಳಿ ಕೇಳಿದ್ರು. ಮದುವೆ ಎಲ್ಲಿ ನಡಿಬೇಕು ಅಂತ ನೀವೇ ಹೇಳಿ. ನಮ್ಮ ಹಳ್ಳಿಯಲ್ಲಾದರೆ ಕೇವಲ ಒಂದು ವಾರದಲ್ಲಿ ಮಾಡ್ಕೊತೀವಿ. ಈ ಊರಿನಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಮಂಗಳ ವಾಸ್ತುಸ್ಥಿತಿಯನ್ನು ಬಿಡಿಸಿ ಹೇಳಿದ್ಲು. ಆಕೆಯ ಮಾತಿಗೆ ಕೃಷ್ಣರಾಯರು, ಹಳ್ಳಿಯಲ್ಲಿ ಮದುವೆಯಾದರೆ ಇಲ್ಲಿಂದ ನಮ್ಮ ಸ್ನೇಹಿತರುಗಳು ಬರೋದು ಕಷ್ಟವಾಗುತ್ತೆ. ಅದಕ್ಕೆ ಇಲ್ಲೇ ಮದುವೆ ಮಾಡಿಕೊಡಿ. ನನಗೆ ಪರಿಚಯ ಛತ್ರವಿದೆ, ದುಬಾರಿ ಏನಲ್ಲ, ನಾನು ಗೊತ್ತು ಮಾಡ್ಕೊತೀನಿ, ಏನಂತೀರಾ ಹೇಳಿದರು. ನೋಡಿ ಸರ್, ನನಗೆ ಈ ಊರಿನಲ್ಲಿ ಯಾವ ಅಭ್ಯಂತರವೂ ಇಲ್ಲ. ಹೇಗಿದ್ರೂ ಛತ್ರ ನೀವೇ ಗೊತ್ತು ಮಾಡೋದ್ರಿಂದ ನನ್ನ ಕೆಲಸ ಸರಾಗವಾಯಿತು. ಅಷ್ಟು ಹೊತ್ತಿನ ತನಕ ಸುಮ್ಮನಿದ್ದ ಪಂಕಜಮ್ಮನವರು ಅಂದರು, ರಾಯ್ರೆ, ನೀವು ಮದುವೆ ಬಗ್ಗೆ ಚಿಂತೆ ಮಾಡಿಕೊಡ್ಬೇಡಿ. ನಿಮ್ಮಿಷ್ಟದಂತೆ ಇದೇ ಊರಿನಲ್ಲಿ ಶುಭ ಕಾರ್ಯ ಆಗತ್ತೆ. ನಾವು ಎಲ್ಲ ವ್ಯವಸ್ಥೆನೂ ಮಾಡಿ ನಿಮಗೆ ತಿಳಿಸ್ತೀವಿ. ಛತ್ರಕ್ಕೆ ಕೊಡಬೇಕಾದ ಹಣ ಎಷ್ಟು ಅಂತ ನೀವು ಹೇಳಬೇಕು ಮತ್ತು ಆ ದುಡ್ಡು ನಮ್ಮಿಂದ ತಗೋಬೇಕು. ಇನ್ನೊಂದು ವಿಷಯ ಹೇಳಿ ಅಮ್ಮ, ಯಾವ ತಿಂಗಳಲ್ಲಿ ಮದುವೆ ಮಾಡಿಕೊಡ್ಬೇಕು ಅಂತ ತಿಳಿಸಿ, ನಮ್ಮ ಪುರೋಹಿತರ ಹತ್ರ ಮಾತನಾಡಿ ಲಗ್ನ ಇಡಿಸ್ತೀವಿ. ಆಗ ನಾಗಮ್ಮ ಮಾತನಾಡಿದ್ರು, ವೈಶಾಖ ಮಾಸದಲ್ಲಿ ಇಡಿಸಿ, ನಮಗೆ ಅನುಕೂಲ ಆಗಬಹುದು ಅಂದ ಪಂಕಜಮ್ಮ, ಇನ್ನು ನಮಗೆ ಅಪ್ಪಣೆ ಕೊಡ್ತೀರಾ? ಹೊರಡುವ ಸೂಚನೆಯನ್ನು ಕೊಟ್ಟರು. ಕೂಡಲೇ ನಾಗಮ್ಮನವರು ತಾಂಬೂಲ ಕೊಟ್ಟು ಅತಿಥಿಗಳನ್ನು ಬೀಳ್ಕೊಟ್ರು. ಮದುವೆ ಗೊತ್ತಾದ ಕೂಡಲೇ ಎರಡು ಕಡೆಗಳಲ್ಲಿ ಸಲಕರಣೆಗಳು ಬಿರುಸಿನಿಂದ ಪ್ರಾರಂಭವಾದವು. ಮಂಗಳಾಳಂತೂ ಪಂಕಜಮ್ಮನವರ ಮನೆಯಲ್ಲೇ ಇದ್ಕೊಂಡು ಕಾರ್ಯ ನಿರ್ವಹಿಸತೊಡಗಿದ್ಲು. ನಾಗಮ್ಮನವರು ಕೂಡ ಸೊಸೆಗೆ ಬೇಕಾದ ಆಭರಣ ಮತ್ತು ಸೀರೆ ಇತ್ಯಾದಿಗಳನ್ನು ಕೊಳ್ಳುವ ಅನುವಾದರೂ ಒಂದೊಂದಾಗಿ ಸಲಕರಣೆಗಳು ಪೂರ್ಣಗೊಳ್ಳುತ್ತಾ ಬಂದವು. ನಿಗದಿತ ದಿನ ಬಂದೇ ಬಿಟ್ಟಿತು. ಶುಭ ಮುಹೂರ್ತದಲ್ಲಿ ಕೇಶವ ಮತ್ತು ಅರುಂಧತಿ ದಂಪತಿಗಳಾದರು.
ಕೃಷ್ಣರಾಯರು ತಮ್ಮ ಜವಾಬ್ದಾರಿಯ ಒಂದು ಘಟ್ಟವನ್ನು ತಲುಪಿದರು. ನಾಗಮ್ಮನವರಿಗೂ ತುಂಬ ಖುಷಿಯಾಯಿತು ತಾವು ಲೆಕ್ಕ ಹಾಕಿದಂಥ ಸೊಸೆ ದೊರಕಿದ್ದಕ್ಕೆ. ಮದುವೆಯಾದ ನಂತರ ಕೇಶವನ ಬಾಳಿನಲ್ಲಿ ಮತ್ತೊಂದು ಹೊಸ ತಿರುವು. ಅವನು ಈಗ ಸ್ವಗೃಹಸ್ಥ. ತಾಯಿ ತಂದೆಯರ ಯೋಗಕ್ಷೇಮದ ಜೊತೆಗೆ ಹೆಂಡತಿಯನ್ನು ಸಲಹುವ ಜವಾಬ್ದಾರಿಯೂ ಅವನ ಮೇಲೆ ಬಿದ್ದಿತು. ಅರುಂಧತಿ ಮನೆ ಕೆಲಸದಲ್ಲಿ ತುಂಬ ಜಾಣೆ. ಹಿರಿಯರ ಸೇವೆಯನ್ನು ಮಾಡೋದರಲ್ಲಿ ಅವಳಿಗೆ ಖುಷಿ. ಅತ್ತೆಯನ್ನು ತಾಯಿಯಂತೆಯೂ ಹಾಗೂ ಮಾವನನ್ನು ತಂದೆಯಂತೆಯೂ ನೋಡಿಕೊಂಡು ಮತ್ತೆ ಗಂಡನನ್ನು ದೇವರಂತೆ ಪೂಜಿಸಬೇಕೆಂದು ಹಿತವಚನಗಳನ್ನು ಹೇಳಿದ್ದ ತಾಯಿಯ ಸೂಚನೆಯಂತೆಯೇ ಅರುಂಧತಿ ಮುಂದುವರಿಯುತ್ತಿದ್ಲು. ನಾಗಮ್ಮನವರಿಗೆ ತಮ್ಮ ಸೊಸೆಯನ್ನು ತಕ್ಷಣದಿಂದ ಅಡಿಗೆ ಕೆಲಸಕ್ಕೆ ಹಾಕುವುದು ಸ್ವಾರ್ಥ ಇಷ್ಟವಿರಲಿಲ್ಲ. ಆದರೆ ಕೆಲಸ ಮಾಡಿ ಪಳಗಿದ್ದ ಅರುಂಧತಿಗೆ ಸುಮ್ಮನೆ ಇರೋದು ಇಷ್ಟವಿರಲಿಲ್ಲ. ಹೀಗಾಗಿ ಅವಳೇ ಬಲವಂತದಿಂದ ಮನೆ ಕೆಲಸಕ್ಕೆ ಮುಂದಾದ್ಲು. ಏನಮ್ಮ ಅರುಂಧತಿ, ಮನೆ ಕೆಲಸಕ್ಕೆ ಈಗಲೇ ಅವಸರವೇ? ಮುಂದೆ ಇದ್ದೇ ಇದೆ ಅಂತ ನಾಗಮ್ಮನವರು ಪ್ರತಿರೋಧದ ಮಾತು. ಸುಮ್ಮನೆ ಕೂತಿರೋಕೆ ಆಗಲ್ಲ ಅತ್ತೆ, ದಯವಿಟ್ಟು ನನಗೆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡಿ. ಇಷ್ಟು ದಿವಸದ ತನಕ ನೀವು ದುಡಿದಿದ್ದೀರಿ, ಇನ್ನು ನನಗೆ ಅವಕಾಶ ಕೊಡಿ ನಿಮ್ಮೆಲ್ಲರ ಸೇವೆ ಮಾಡೋಕೆ. ಕೆಲಸ ಮಾಡ್ತಾ ಇದ್ದರೆ ಲವಲವಿಕೆ ಇರುತ್ತೆ, ಆರೋಗ್ಯವೂ ಸಿಗುತ್ತೆ, ಸಂತೋಷ ತೃಪ್ತಿ ಸಿಗುತ್ತೆ. ಒಳ್ಳೆ ಹುಡುಗಿ ಕಣಮ್ಮ ನೀನು. ಈಗಿನ ಕಾಲದವರು ಕೆಲಸ ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ರೆ ನೀನು ತದ್ವಿರುದ್ಧ ಅರುಂಧತಿ. ನೀನು ನಮ್ಮ ಮನೆಯ ಮಹಾಲಕ್ಷ್ಮಿ ಕಣಮ್ಮ, ನಮ್ಮ ಮನೆಯ ನಂದಾದೀಪ ನೀನು. ಕೇಶವ ನಗು ನಗುತ್ತಾ ಇದ್ದರೆ ನಮ್ಮೆಲ್ಲರಿಗೂ ಅದಕ್ಕಿಂತ ಬೇರೆ ಭಾಗ್ಯವಿಲ್ಲ. ಸುಮ್ಮನೆ ಹೊಗಳ್ಬೇಡಿಯತ್ತೆ, ಇದು ನನ್ನ ಮನೆ, ಇದರ ಕೆಲಸ ನಂದು. ಈ ಮನೇನು ಅಂದವಾಗಿ ಇಟ್ಕೊಳ್ಬೇಕಾದದ್ದು ನನ್ನ ಮೊದಲ ಕರ್ತವ್ಯ. ಇನ್ಮೇಲೆ ನೀವು ಹಾಯಾಗಿರಿ, ಏನು ಮಾಡಬೇಕು ಅಂತ ತಿಳಿಸಿ, ನಾನು ಮಾಡ್ತೀನಿ. ತಪ್ಪಾದರೆ ತಿದ್ದಿ ಕಲಿತ್ಕೊಳ್ತೀನಿ. ಸೊಸೆಯ ಮಾತುಗಳಿಂದ ನಾಗಮ್ಮನವರು ಪುಳಕಿತರಾದರು. ಅವರ ಮನಸ್ಸಿನಲ್ಲೇ ಕೇಶವನ ಅದೃಷ್ಟದ ಬಗ್ಗೆ ಲೆಕ್ಕ ಹಾಕುತ್ತಿದ್ರು. ಜೊತೆಗೆ ಅರುಂಧತಿಗೆ ದೀರ್ಘ ಸುಮಂಗಲಿತ್ವ ಲಭಿಸಲೆಂದೇ, ಮನೆಗೆ ಮುದ್ದಾದ ಕಂದನನ್ನು ದಯಪಾಲಿಸಲೆಂದೇ ಹಾರೈಸುತ್ತಿದ್ರು. ಗಂಡನ ಜೊತೆ ಮಾತನಾಡುವಾಗಲೂ ನಾಗಮ್ಮ ತಮ್ಮ ಸೊಸೆಯ ಬಗ್ಗೆಯೇ ಹೇಳ್ತಿದ್ರು. ನೋಡಿ ಅರುಂಧತಿ ಎಂಥ ಹುಡುಗಿ, ಅವಳಿಗೆ ನಮ್ಮೆಲ್ಲರ ಸೇವೆ ಮಾಡೋ ಅವಕಾಶ ಬೇಕಂತೆ, ಸೋಮಾರಿಯಾಗಿರಲು ಬೇಡವಂತೆ. ನಿಜವಾಗ್ಲೂ ಕೇಶವ ಪುಣ್ಯ ಮಾಡಿದ ಇಂಥ ಹುಡುಗಿಗಾಗಿ. ಅವಳ ನಯ ನಾಜೂಕು ನನಗೂ ಬರೋಲ್ಲ. ಸದಾ ನಗ್ನಗ್ತಾ ಎಲ್ಲ ಕೆಲಸನೂ ಮಾಡಿಕೊಂಡು ಹೋಗ್ತಾಳೆ. ಇಂಥ ಹುಡುಗಿನ ತಂದು ಕೊಟ್ಟಿದ್ದಕ್ಕೆ ನಾವು ಮೊದಲು ಪಂಕಜಮ್ಮನವರಿಗೆ ಕೃತಜ್ಞತರಾಗಿರಬೇಕು ಅಲ್ವಾ?
ನಿಜ ನಿಜ ನಾಗು, ನಾನು ನೋಡ್ತಾ ಇದ್ದೀನಿ ಆ ಹುಡುಗಿಯ ಅಚ್ಚುಕಟ್ಟು ತುಂಬ ದಿವಸದ ನಂತರ ಈಗ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಕ್ಕಿದೆ. ಹೌದು ರೀ, ಈಗ ನಮಗೆ ಪೂರ್ತಿ ವಿಶ್ರಾಂತಿ. ಯಾವ ಕೆಲಸ ಮಾಡೋಕ್ಕೆ ಹೋದರೂ ಅರುಂಧತಿ ಬಂದ್ಬಿಡ್ತಾಳೆ. ಅವಳ ಪ್ರೀತಿ ವಾತ್ಸಲ್ಯದ ಮುಂದೆ ನಾನು ಮೂಗಿಯಾಗ್ತಿದ್ದೀನಿ. ನಾಗು, ಈಗ ಮನೆ ಒಂದು ಹದಕ್ಕೆ ಬಂತು. ಆಫೀಸ್ನಲ್ಲೂ ನೆಮ್ಮದಿ ಸಿಕ್ಕಿದೆ. ಯಾತಕ್ಕೆ ನೆಮ್ಮದಿ ಆಫೀಸ್ನಲ್ಲಿ? ಇನ್ನೇನು ಮರೆತುಬಿಟ್ಯಾ? ಯಾವುದನ್ನು? ನನಗೆ ನಿವೃತ್ತಿ ವಯಸ್ಸು ಅನ್ನೋದನ್ನು? ಹೌದಲ್ವಾ? ಅಂದಾಗೆ ಯಾವತ್ತು ನಿವೃತ್ತಿ ದಿವಸ? ಮುಂದಿನ ತಿಂಗಳು ಕೊನೆಗೆ. ಓಹೋ, ಅದಕ್ಕೆ ನಿಮ್ಮ ಆಫೀಸ್ನಲ್ಲಿ ಜಾಸ್ತಿ ಕೆಲಸ ಕೊಡ್ತಾ ಇಲ್ಲ ಅಂತ ಕಾಣುತ್ತೆ. ಹ್ಞೂ, ಸಾಹೇಬರು ಹೇಳಿದ್ದಾರೆ ಆರಾಮವಾಗಿ ಬಂದು ಹೋಗಿ ಅಂತ. ಇಲ್ಲವಾದರೆ ರಜಾ ಬೇಕಾದರೂ ತಗೋಬಹುದಂತೆ. ರಜಾ ತಗೊಂಡು ಏನು ಮಾಡ್ತೀರಿ? ಅದೇ ನನ್ನ ಚಿಂತೆ. ಈಗ ರಜಾ ತಗೊಂಡು ಮಾಡೋದೇನು? ಹೌದೌದು, ಯಾವ ಕಾರ್ಯಕ್ರಮವೂ ಇಲ್ವಲ್ಲ. ಆಮೇಲೆ ಇನ್ನೊಂದು ವಿಚಾರ ನಾಗು. ಏನ್ರಿ? ನಾನು ಎಷ್ಟು ರಜಾ ಉಳಿಸ್ಕೊಂಡಿರ್ತೀನೋ ಅಷ್ಟಕ್ಕೂ ದುಡ್ಡು ಕೊಡ್ತಾರೆ ನಿವೃತ್ತಿಯ ದಿವಸ. ಅಂದರೆ ಸಂಬಳದ ಜೊತೆನಾ? ಹ್ಞೂ. ಆಮೇಲೆ ಇನ್ನೇನು ಕೊಡ್ತಾರೆ? ಪ್ರಾವಿಡೆಂಟ್ ಫಂಡ್ ಮತ್ತು ಗ್ರ್ಯಾಟ್ಯುಯಿಟಿ ಹಣ ಸ್ವಲ್ಪ ದಿವಸ ಆದಮೇಲೆ ಬರುತ್ತೆ. ಜೊತೆಗೆ ಇನ್ಶೂರೆನ್ಸ್ ಹಣ ಕೂಡ. ಎಲ್ಲ ಒಟ್ಟು ಎಷ್ಟಾಗಬಹುದು? 9 ಲಕ್ಷ ರೂಪಾಯಿ. ಅಷ್ಟೊಂದು ದುಡ್ಡು ಏನು ಮಾಡ್ತೀರಿ? ಒಂದು ಸಣ್ಣ ಮನೆ ತಗೊಳ್ತೀನಿ, ಉಳಿದ ಹಣನ ಬ್ಯಾಂಕ್ನಲ್ಲಿ ಇಡ್ತೀನಿ. Please subscribe the channel, like and share. Thank you.